BJP ಕಾರ್ಯಕರ್ತರು ಮತ್ತು JDS ಕಾರ್ಯಕರ್ತರು ಒಟ್ಟಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇಬ್ಬರ ಹೃದಯಗಳು ಕೂಡ ಒಂದಾಗಿದೆ. ಇವತ್ತು ನರೇಂದ್ರ ಮೋದಿಯವರ ನಾಯಕತ್ವಕ್ಕೆ ಎಲ್ಲ ಜನ ಬಯಸ್ತಾ ಇದ್ದಾರೆ, ಅವರು ಮೂರನೇ ಬಾರಿ ಪ್ರಧಾನಮಂತ್ರಿಯಾಗಿ ಮುಂದುವರಿಬೇಕು ಅಂತ.
ಎಲ್ಲರಿಗಿನ್ನ ಹೆಚ್ಚು ಮತದಿಂದ ಗೆದ್ದು ಬರಬೇಕಂತ ನಮ್ಮ ಕಳಕಳಿಯ ಪ್ರಾರ್ಥನೆ.
ಒಳ್ಳೆ ಪ್ರಚಾರ ನಡೀತಿದೆ, ಒಳ್ಳೆ ಆಗ್ತಿದೆ. ಏನ್ ಹೇಳಕ್ ಬಯಸ್ತೀರಾ ಸರ್? ಪ್ರಚಾರ ಹೇಗಿದೆ, ವಾತಾವರಣ ತಾವು ಹೋಗ್ತೀರಾ?
ಈಗ ನಾವು ಆಲ್ರೆಡಿ ಈಗ ಇದು 8 ವಿಧಾನಸಭಾ ಕ್ಷೇತ್ರ ಬರುತ್ತೆ ಬೆಂಗಳೂರು ಗ್ರಾಮಾಂತರಕ್ಕೆ. ಸೊ ಎಲ್ಲ ಕಡೆ ತುಂಬ ಜನ ಬಹಳ ಖುಷಿಯಿಂದ ಸ್ವಾಗತ ಮಾಡ್ತಾ ಇದ್ದಾರೆ. ಖುಷಿ ಇದೆ, ಕಾರ್ಯಕರ್ತರಲ್ಲಿ ಉತ್ಸಾಹ, ಚಿಲುಮೆ ಇದೆ. ಸೊ ಆತ್ಮವಿಶ್ವಾಸ ಪ್ರತಿದಿನ ಹೆಚ್ಚುತ್ತಾ ಇದೆ. ಸೊ ಈಗಿರೋ ವಾತಾವರಣ ನೋಡಿದರೆ ಗೆಲ್ಲೋದ್ರಲ್ಲಿ ಯಾವುದೇ ಸಂಕೋಚ ಇಲ್ಲ, ಡೆಫಿನೆಟಾಗಿ ಗೆಲುವು ನಮ್ಮದೇ. ಸೊ ಹೀಗಾಗಿ ಒಟ್ಟಾರೆ ಇವತ್ತು ನಾನು BJP ಕಾರ್ಯಕರ್ತರು ಮತ್ತು JDS ಕಾರ್ಯಕರ್ತರು ಒಟ್ಟಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇಬ್ಬರ ಹೃದಯಗಳು ಕೂಡ ಒಂದಾಗಿದೆ. ಇವತ್ತು ನರೇಂದ್ರ ಮೋದಿಯವರ ನಾಯಕತ್ವಕ್ಕೆ ಎಲ್ಲ ಜನ ಬಯಸ್ತಾ ಇದ್ದಾರೆ, ಅವರು ಮೂರನೇ ಬಾರಿ ಪ್ರಧಾನಮಂತ್ರಿಯಾಗಿ ಮುಂದುವರಿಬೇಕು ಅಂತ. ಹಾಗಾಗಿ ಇವತ್ತು ಜನಬೆಂಬಲ ತುಂಬ ಚೆನ್ನಾಗಿ ಸಿಗ್ತಾ ಇದೆ.
ಸೊ ಏನು ವೈದ್ಯಕೀಯ ಪ್ರೊಫೆಷನಲ್ ಬಿಟ್ಟು ಈಗ ರಾಜಕೀಯಕ್ಕೆ ಬಂದ್ರಲ್ಲ ಅಂತ ಕೆಲವರೆಲ್ಲ ಮಾತಾಡ್ತಾರೆ.
ಅಂದರೆ ನಾನು ವೈದ್ಯಕೀಯ ವೃತ್ತಿಯನ್ನು ಮಧ್ಯದಲ್ಲಿ ಏನು ಬಿಟ್ಟು ಬಂದಿಲ್ಲ. ನಾನು ಸಂಪೂರ್ಣ ಅವಧಿಯನ್ನು ಮುಗಿಸಿ, ವಿಸ್ತರಣೆ ಅವಧಿಯನ್ನು ಕೂಡ ಮುಗಿಸಿ ಈಗ ಬಂದಿದ್ದೀನಿ. ಸೊ ಅಂದರೆ ನಾನು ವೈದ್ಯಕೀಯ ವೃತ್ತಿ ಕೂಡ ಸಮಾಜ ಸೇವೆ. ನಾನು ರಾಜಕೀಯಕ್ಕೆ ಬಂದಿರೋದು ಸಮಾಜ ಸೇವೆ ದೃಷ್ಟಿಲಿ. ಸೊ ಆ ದೃಷ್ಟಿನಲ್ಲಿ ಬಂದಿದ್ದೆ.
ಸರ್,
ಡೆಮೊಕ್ರೆಟಿಕ್ ಕಂಟ್ರಿನಲ್ಲಿ ಯಾರು ಬೇಕಾದ್ರೆ ನಿಂತ್ಕೊಬೋದು, ಯಾರು ಬೇಕಾದ್ರೆ ಆಗ್ಬೋದು.
ಈಗ ಕೆಲವು ಮಾಗಡಿ ಮತ್ತು ಆನೇಕಲ್ ಇಂಥ ಭಾಗದಲ್ಲಿ JDS ಮತ್ತು BJP ಅವರು ಒಂದಾಗ್ತಿಲ್ಲ, ಅದು ಕೆಲವೊಂದು ಕಾರ್ಯಕರ್ತರ ಗೊಂದಲ ಇದೆ ಅಂತ ಹೇಳ್ತಿದ್ದಾರೆ.
ಡಾಕ್ಟರ್ ಕೆಲಸ ಮಾಡಿ ಅನ್ನೋದು ತಪ್ಪು.
ಯಾವುದು ಗೊಂದಲ ಇಲ್ಲ. ನಾವು ಸೀರೀಸ್ ಆಫ್ ಮೀಟಿಂಗ್ ಮಾಡ್ತಾಯಿದ್ವಿ. ಆನೇಕಲ್ಲಲ್ಲೂ ಇನ್ನೂ ಉತ್ಸಾಹ ಜಾಸ್ತಿ ಇದೆ ಎಲ್ಲ ಕಡೆ. ಯಾಕೆಂದರೆ ಪ್ರಾರಂಭದಲ್ಲಿ ಹಂಗಂತ ಇದ್ದರು, ಇವಾಗಂತೂ ಕಳೆದ ಒಂದು ವಾರದಿಂದ ಅವರೇ ಕರೀತಾ ಇದ್ದಾರೆ, ನಮ್ಮೂರಿಗೆ ಬನ್ನಿ, ಅಲ್ಲಿ ಸಭೆ ಮಾಡೋಣ. ಇಬ್ಬರೂ ಕಾರ್ಯಕರ್ತರು ತುಂಬ ಸಮನ್ವಯ ಚೆನ್ನಾಗಿದೆ.
ಸರ್, ಕಾಂಗ್ರೆಸ್ನ ಗ್ಯಾರಂಟಿ ಯೋಜನೆಗಳು ಮತ್ತು DK Suresh ಮಾಡಿರುವಂಥ ಕಾರ್ಯಗಳು ಅವ್ರ ಕೈ ಹಿಡಿಯುತ್ತೆ ಅಂತ ಹೇಳ್ತಿದ್ದಾರೆ.
ಅಲ್ಲ, ಈಗ ಯಾರೇ ಒಂದು ಚುನಾವಣೆಗೆ ಯಾವುದೇ ಪಕ್ಷದಿಂದ ನಿಂತರೆ, ನಿಂತಂಥ ಸಂದರ್ಭದಲ್ಲಿ ಅವ್ರವ್ರ ಪರವಾಗಿ ಹೇಳ್ಕೋಬೇಕಲ್ಲ. ಸೊ ಅದರಲ್ಲಿ ತಪ್ಪೇನಿಲ್ಲ.
ಸೊ ಎಷ್ಟು ಲೀಡಲ್ಲಿ ಗೆಲ್ಬೋದು ಅಂತ ತಮ್ಮ ಒಂದು?
ಅಲ್ಲ, ಅದೆಲ್ಲ ಈಗ ಹೇಳೋಕ್ಕಾಗಲ್ಲ. ಬಟ್ ಈಗಿರೋ ವಾತಾವರಣ ನೋಡಿದ ಮೇಲೆ ಡೆಫಿನೆಟ್ಟಾಗಿ ಗೆಲುವು ನಮ್ಮದೇನೆ.
ಇಲ್ಲ, ಕಾಂಗ್ರೆಸ್ ಕಾರ್ಯಕರ್ತರು ನಾವು ಗೆಲ್ತೀವಿ ಅಂತ ಒಂದು ವಿಮರ್ಶೆ.
ಅಲ್ಲ, ಈಗಾಗಲೇ ಹೇಳಿದ್ನಲ್ಲ, ಯಾವುದೇ ಪಕ್ಷ ಯಾವುದೇ ಅಭ್ಯರ್ಥಿ ಚುನಾವಣೆಗೆ ಇದು ಕಂಟೆಸ್ಟ್ ಮಾಡಿದಂಥ ಸಂದರ್ಭದಲ್ಲಿ ಅವರು ಹೇಳ್ಕೊಳ್ಳೇಬೇಕಲ್ಲ. ಸೊ ಅದರಲ್ಲಿ ತಪ್ಪೇನಿಲ್ಲ.
ಸರ್, ವೀರಪ್ಪ ಮೊಯ್ಲಿ ಅವರು ಮೊನ್ನೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನಾವು JDS ಜೊತೆ ಹೋಗಿ ಹಾಳಾಗಿ ಹೋಗಿದ್ವಿ, BJP ಅವ್ರಿಗೆ ಇದು ದೊಡ್ಡ ಮುಳ್ಳಾಗುತ್ತೆ ಅಂತ ಹೇಳ್ತೀವಿ.
ಅಲ್ಲ, ಅದ್ರ ಬಗ್ಗೆ ನಾನೇನು ಪ್ರತಿಕ್ರಿಯೆ ಮಾಡೋಕ್ಕೆ ಹೋಗೋದಿಲ್ಲ.
ಎಷ್ಟೊಂದು ಜನ ಟ್ರೋಲ್ ಮಾಡ್ತಿದ್ದಾರೆ, ಹೃದಯ ಬೇಕಾ ಬಂಡೆ ಬೇಕಾ ಅಂತ.
ಆ ರೀತಿ ಅದ್ರ ಬಗ್ಗೆ ನಾನು ಮಾತೇ ಆಡೋದಿಲ್ಲ. ಓಕೆ, ಸೊ ನಾನು ವೈಯಕ್ತಿಕವಾಗಿ ಯಾವುದೇ ಟೀಕೆ ಮಾಡಲಿಕ್ಕೆ ಹೋಗೋದಿಲ್ಲ.
ಓಕೆ ಸರ್, ಎಲ್ಲ ಕ್ಷೇತ್ರದ ಜನತೆಗೆ
ಓಕೆ,
ಓಕೆ ಸರ್, ಎಲ್ಲ ಮತದಾರರಿಗೂ ಎಲ್ಲ ಕ್ಷೇತ್ರದ ಜನರಿಗೆ ಏನು ಬಯಸ್ತೀರಾ ಸರ್?
ಎಲ್ಲ ಹೇಳಕ್ಕೆ ಇಷ್ಟ.
ಎಲ್ಲ ಮತದಾರರಿಗೂ ನನ್ನ ಮನವಿ ಏನಪ್ಪ ಅಂದರೆ, 26ನೇ ತಾರೀಕು ತಾವೆಲ್ಲ ಬಂದು ವೋಟ್ ಮಾಡಬೇಕು. ಅದರಲ್ಲೂ ಕೂಡ ಅಪಾರ್ಟ್ಮೆಂಟಲ್ಲಿರ್ತಕ್ಕಂಥವ್ರು, ನಗರ ಪ್ರದೇಶದಲ್ಲಿರ್ತಕ್ಕಂಥವ್ರು ಅಟ್ಲೀಸ್ಟ್ 26ನೇ ತಾರೀಕು ಒಂದು ದಿವಸ ತಮ್ಮ ಈ ಪ್ರಜಾತಂತ್ರ ವ್ಯವಸ್ಥೆಗಾಗಿ ತಮ್ಮ ಹಕ್ಕನ್ನು ಚಲಾಯಿಸಬೇಕು. ಯಾಕೆಂದರೆ ನಂತರ ಆ ಅವಕಾಶ ತಪ್ಪೋದರೆ ಕಷ್ಟ, ಪುನಃ ಸಿಗೋದು 5 ವರ್ಷ ಆದಮೇಲೆ. ಸೊ ದಯವಿಟ್ಟು ಬಂದು ಮತವನ್ನು ಹಾಕಿ. ಸೊ ಏಕೆಂದರೆ ಪ್ರಜಾಪ್ರಭುತ್ವದ ವ್ಯವಸ್ಥೆ, ಈ ಮತದಾನ ಒಂದು ನಿಜವಾದ ಒಂದು ದೊಡ್ಡ ಜನಶಕ್ತಿ ಇದ್ದಾಗೆ, ಒಂದು ಅಸ್ತ್ರ ಇದ್ದಾಗೆ. ಸೊ ತಮ್ಮ ಆಯ್ಕೆ ಮಾಡುವಾಗ ನನ್ನ ಹೆಸರಿರಲಿ.
ಯಾರೇ ಬಡವರು ಹೋದರೂ ಎಷ್ಟೋ ಜನಕ್ಕೆ ಅಲ್ಲಿ ಎಖೋ ಕಾರ್ಡಿಯೋಗ್ರಾಮ್ ಮಾಡಿಸುವಾಗ ಚೇಂಬರಿಂದ ಎದ್ದು ಬಂದು ನಿಂತ್ಕೊಂಡು ಪರ್ಸನಲಾಗಿ ಮಾಡ್ತಾಯಿದ್ರು. That's a great thing and his thing.
Doctor ಬಗ್ಗೆ ನಾವೇನು ಹೇಳೋ ಅಂಥದ್ದಿಲ್ಲ. ನಮ್ಮ ಇಡೀ ನಮ್ಮ ರಾಜ್ಯದಲ್ಲೇ dr manjunath ಸರ್ ಯಾರು ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಅವರು ಈ ರಾಜ್ಯದ ಸೇವೆ ಹೇಗೋ ದೇಶದ ಸೇವೆ ಆಗಲಿ ಅಂತ ನಮ್ಮೆಲ್ಲರ ಕಳಕಳಿಯಾಗಿ ಕೇಳ್ಕೊಳ್ತೀವಿ. ಅವರು ಹೈಯೆಸ್ಟಾಗಿ ನಮ್ಮ ಇಡೀ ನಮ್ಮ ಏನು ಕರ್ನಾಟಕದಲ್ಲಿ ಎಲ್ಲರಿಗಿಂತ ಹೆಚ್ಚು ಮತದಿಂದ ಗೆದ್ದು ಬರಬೇಕಂತ ನಮ್ಮ ಕಳಕಳಿಯ ಪ್ರಾರ್ಥನೆ.
ಇನ್ನು.
ತಾವೊಬ್ರು JDS ಕಾರ್ಯಕರ್ತರಾಗಿ ಏನು ಹೇಳ್ತೀರಾ?
ಹೌದು ಸರ್, JDS ಕಾರ್ಯಕರ್ತರಾಗಿ ಈಗ BJP ಮತ್ತು JDS ಎರಡೂ ಒಂದಾಗಿದೆ. ಆದ್ದರಿಂದ ಹೆಚ್ಚು ಮತಗಳಿಂದ ನಮ್ಮ ಮಂಜುನಾಥ್ ಸರ್ ಗೆಲ್ತಾರೆ ಅಂತ ನಾವು ನಿರ್ಣಯ ಮಾಡ್ಕೊಂಡಿದ್ದೀವಿ.